ನಮಸ್ಕಾರ ಸ್ನೇಹಿತರೆ, ಇವತ್ತು ಗೂಗಲ್ ಪೇ ಮತ್ತು ಫೋನ್ ಪೇ ಬಳಸೋರಿಗೆ ಒಂದು ಮುಖ್ಯವಾದ ವಿಷಯನ ತಂದಿದ್ದೀನಿ. ಇಂದಿನ ಆನ್ಲೈನ್ ಪೇಮೆಂಟ್ನಲ್ಲಿ ಅಪ್ಲಿಕೇಶನ್ಗಳ ಬಗ್ಗೆ ಮಾತಾಡೋಣ. ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಬಳಸ್ತಿದ್ದೀರಾ? ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನೀವು ತಪ್ಪದೇ ಗಮನಿಸಬೇಕಾದ ಪ್ರಮುಖ ಮಾಹಿತಿ ಹಂಚಿಕೊಳ್ತಿದ್ದೇನೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರಲ್ಲಿ ಮುಖ್ಯವಾದ ಅಂಶಗಳು ಹೇಳ್ತಾ ಇದ್ದೇನೆ. ವಂಚನೆಯ ಹೊಸ ತಂತ್ರ. ವಂಚನೆ ಮಾಡೋದಕ್ಕೆ ಹೊಸ ತಂತ್ರಗಳನ್ನು ಏನೆಲ್ಲ ಮಾಡ್ತಾರೆ ಅದನ್ನ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ, ಇತ್ತೀಚೆಗೆ ಆನ್ಲೈನ್ ಪೇಮೆಂಟ್ ಅಪ್ಲಿಕೇಶನ್ಗಳ ಬಳಕೆ ಜಾಸ್ತಿಯಾಗಿದೆ. ವಂಚನೆಗಳು ಕೂಡ ಜಾಸ್ತಿಯಾಗಿದೆ. ಅಪರಿಚಿತರು ನಿಮ್ಮ ಖಾತೆಗೆ ಹಣ ಕಳಿಸಿದಂತೆ ತೋರಿಸುತ್ತಿದ್ದಾರೆ. ನಾನು ತಪ್ಪಾಗಿ ಹಣ ಕಳಿಸಿದ್ದೇನೆ, ದಯವಿಟ್ಟು ಹಿಂದಿರುಗಿಸಿ ಎಂದು ಹೇಳ್ತಾರೆ. ಇದು ಒಂದು ಮಾರಕ ವಂಚನೆಯ ತಂತ್ರ. ಹೀಗೇನಾದರೂ ನಿಮಗೆ ಮೆಸೇಜ್ ಅಥವಾ ಕಾಲ್ ಮಾಡಿ ತಿಳಿಸಿದರೆ ದಯವಿಟ್ಟು ತಕ್ಷಣ ಹಿಂದಿರುಗಿಸೋಕ್ಕೆ ಹೋಗಬೇಡಿ. ಹಣ ತಪ್ಪಾಗಿ ಬಂದು ಬಿಟ್ಟಿತೆಂದು ಭಾವಿಸಿ ನೀವೇನಾದರೂ ಅದನ್ನು ಹಿಂದಿರುಗಿಸಿದರೆ ಅದು ನಿಜವಾದ ವಂಚನೆಯಾಗಿರುವ ಸಾಧ್ಯತೆ ಇದೆ. ತಕ್ಷಣ ಹಣ ಹಿಂದಿರುಗಿಸಬೇಡಿ. ಮೊದಲು ಅದು ನಿಜವೋ ವಂಚನೆ ಎಂಬುದನ್ನು ಚೆಕ್ ಮಾಡಿ. ಈ ಹಿಂದಿನ ಅನೇಕ ಪ್ರಕರಣಗಳಲ್ಲಿ ಹಿಂದಿರುಗಿಸಿದ ಹಣ ವಂಚಕರ ಕೈ ಸೇರಿದೆ. ಇನ್ನು ಪೊಲೀಸರಿಗೆ ಮಾಹಿತಿ ನೀಡಬೇಕು. ಯಾವುದೇ ಅನುಮಾನಾಸ್ಪದವಾದ ಧ್ವನಿಯನ್ನು ನೀವು ಗಮನಿಸಿದರೆ ತಕ್ಷಣವೇ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ಈ ಬಗ್ಗೆ ಮಾಹಿತಿ ನೀಡಿ. ಹಣ ಹಿಂದಿರುಗಿಸದೆ ಈ ಪ್ರಕರಣವನ್ನು ದಾಖಲಿಸಿ. ಅನೇಕರು ಇದನ್ನು ಅತಿಯಾಗಿ ಎಚ್ಚರಿಕೆಯಿಂದ ಕಾಣಬಹುದು. ಆದರೆ ಇದು ನಿಮ್ಮ ಹಣವನ್ನು ಕಾಪಾಡುವ ಸೂಕ್ತ ವಿಧಾನ. ಇನ್ನು ನಿಮ್ಮ ಖಾತೆಯನ್ನು ಕಾಪಾಡಿಕೊಳ್ಳೋದು ಹೇಗಾದರೂ ನೀವು ವಂಚನೆಗೆ ಬಲಿಯಾದರೆ ನಿಮ್ಮ ಬ್ಯಾಂಕ್ ಖಾತೆ ಮಾಹಿತಿಯನ್ನು ತಕ್ಷಣವೇ ಬದಲಾಯಿಸಿ. UPI pin ಅಥವಾ ಇತರ ಪಾಸ್ವರ್ಡ್ಗಳನ್ನು ಬದಲಾಯಿಸುವ ಮೂಲಕ ನಿಮ್ಮ ಖಾತೆಯನ್ನು ಸುರಕ್ಷಿತವಾಗಿಡಬಹುದು. ಆನ್ಲೈನ್ ಪೇಮೆಂಟ್ ಅಪ್ಲಿಕೇಶನ್ಗಳನ್ನು ಸುರಕ್ಷಿತವಾಗಿ ಬಳಸುವುದು ತುಂಬ ಮುಖ್ಯ. ನೀವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು. ಇಂತಹ ವಂಚನೆಗಳ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಮಾಹಿತಿ ಹಂಚಿ. ನಾನು ನಿಮಗೆ ನೀಡಿರುವ ಮಾಹಿತಿ ಉಪಯೋಗವಾಯಿತೆಂದು. ಕೊನೆಯದಾಗಿ, ವಿಡಿಯೋನ ಇಷ್ಟವಾದರೆ ನನ್ನ ಚಾನಲ್ kannada shri world 03ಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಅಲ್ಲಿ ದೇವ್ರೆ, ರಿಟರ್ನ್ ಗಿಫ್ಟ್ ಕೊಡಿಯಪ್ಪ.